ಇಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ವಾ? ಹಾಗಾದರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ನಿಮ್ಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಆಹಾರ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪ ಅವರು, ಮತ್ತು ಇದ್ರ ಜೊತೆಗೆ ಒಂದು ಅಪ್ಡೇಟ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ನಿಮಗೆ ಎಲ್ಲರಿಗೂ ಕೂಡ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅಂತ ಕಾಣ್ತಾ ಇರ್ತದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಅಪ್ಡೇಟ್ಸ್ನು ಕೂಡ ಪಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೂಡ ಕ್ಲಿಯರಾಗಿ ಗೊತ್ತಾಗಬೇಕು, ಏನು ಕೂಡ ಡೌಟ್ ಇರಬಾರ್ದು ಅಂದರೆ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಇಲ್ಲಿ ನೀವು ಕಂಟಿನ್ಯೂಸ್ ಆಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಾ, ಪ್ರತಿಯೊಂದು ವಿಡಿಯೋನು ಕೂಡ ನೋಡ್ತಾ ಇರಾ ಅಂದರೆ ನಿಮಗೆ ಅನ್ನಭಾಗ್ಯ ಯೋಜನೆದು ಜನವರಿ ತಿಂಗಳು ಹಣ ಯಾವಾಗ ಬಿಡುಗಡೆ ಆಯಿತು, ಯಾವಾಗ ಬಿಡುಗಡೆ ಆಗಬೇಕಾಗಿತ್ತು ಎಲ್ಲನೂ ಕೂಡ ನಿಮಗೆ ಟೈಮ್ ಟು ಟೈಮ್ ಅಪ್ಡೇಟ್ನ ಕೊಟ್ಟಿದ್ದೀವಿ. ಏನೇನು ಅಪ್ಡೇಟ್ ಬರ್ತಿದೆ ಎಲ್ಲನೂ ಕೂಡ ಇಲ್ಲಿ ಫಸ್ಟ್ ನಾವು ಅಪ್ಡೇಟ್ ಮಾಡಿ ನಿಮಗೆ ಜನವರಿ ತಿಂಗಳು ಅಕ್ಕಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದನ್ನ ಅಪ್ಡೇಟ್ನ ಮಾಡಿದೆ. ಸೇಮ್ ಅದೇ ಡೇಟ್ಗೆ ನಿಮಗೆ ಬಿಡುಗಡೆ ಕೂಡ ಆಯಿತು. ಇದೇ ಸೋಮವಾರ ಬಿಡುಗಡೆನ ಮಾಡಿದ್ರು. ಇಲ್ಲಿ ಜನವರಿ ತಿಂಗಳು ಅಕ್ಕಿ ಹಣ ಏನಾಯ್ತು ಅಂದರೆ ಸ್ವಲ್ಪ ನಿಮಗೆ ಬಿಡುಗಡೆ ಮಾಡೋದನ್ನ ಸ್ವಲ್ಪ ಡಿಲೇ ಮಾಡಿದ್ರು. ಅದರಿಂದ ನೀವು ಎಲ್ಲರೂ ಕೂಡ ಡೌಟಲ್ಲಿದ್ದೀರಾ, ಜನವರಿ ತಿಂಗಳು ಅಕ್ಕಿ ಹಣ ಬಿಡುಗಡೆ ಆಯಿತಾ ಆಗಿಲ್ವಾ ಅನ್ನೋದು. ಇಲ್ಲಿ ಒಂದು ಕ್ಲಾರಿಟಿ ಕೊಡ್ತಾ ಇರೋದೇನೆಂದರೆ, ಇಲ್ಲಿ ನೀವು ಬೇಕು ಅಂದರೆ ಆಹಾರ ಕರ್ನಾಟಕ ಒಂದು ವೆಬ್ಸೈಟ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬೇಕಂದರೆ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡ್ತಾರಲ್ಲ, ಹೋಗಿ ಚೆಕ್ ಮಾಡಿ. ಅಲ್ಲಿ ಜನವರಿ ತಿಂಗಳು ಆ್ಯಡಪ್ ಆಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕದು. ಅಂದರೆ ಇವಾಗ ಜನವರಿ ತಿಂಗಳು ಅಕ್ಕಿ ಹಣ ಬಿಡುಗಡೆ ಆಗಿದೆ. ಹಾಗಾದರೆ ನಮ್ಗೇನಕ್ಕೆ ಬಂದಿಲ್ಲ, ನಮ್ಗೆ ಯಾವಾಗ ಬರುತ್ತೆ, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಬರ್ತಿದೆ. ಕೆಳಗಡೆ ಕಮೆಂಟ್ಸು ಕೂಡ ನೀವು ನೋಡ್ಬೋದು. ಪ್ರತಿಯೊಂದು ವಿಡಿಯೋದಲ್ಲಿ ಸಾಕಷ್ಟು ಜನ ಕಮೆಂಟ್ ಆಗ್ತಾ ಇದ್ದಾರೆ, ನಮಗೆ ಅನ್ನಭಾಗ್ಯ ಯೋಜನೆದು ಜನವರಿ ತಿಂಗಳ ಅಕ್ಕಿ ಹಣ ಬಂದಿಲ್ಲ ಬಂದಿಲ್ಲ ಅಂತ. ಇದ್ರ ಬಗ್ಗೆ ಆಹಾರ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪ ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅವರು ಅಪ್ಡೇಟು ಮತ್ತು ಒಂದು ರಿಪೋರ್ಟ್ನ ಕೊಟ್ಟಿರೋದೇನೆಂದರೆ, ಇದುವರೆಗೂ ಕೂಡ ಅನ್ನಭಾಗ್ಯ ಯೋಜನೆದು ಹಣ ಯಾರ್ಯಾರಿಗೆ ಬಂದಿದೆ, ಜನವರಿ ತಿಂಗಳದು ಎಷ್ಟು ಜನಕ್ಕೆ ಬರಬೇಕಾಗಿದೆ ಅಂತ ಹೇಳಿದರೆ, ಏನಕ್ಕೆ ಬರ್ತಾ ಇಲ್ಲ ಅನ್ನೋದು ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಅವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಜನವರಿ ತಿಂಗಳದು ಅಕ್ಕಿ ಹಣ ಇದುವರೆಗೂ ಕೂಡ ಹತ್ತು ಪರ್ಸೆಂಟ್ ಜನ ರಿಸೀವ್ ಮಾಡ್ಕೊಂಡಿದ್ದಾರೆ. ಇನ್ನು ತೊಂಬತ್ತು ಪರ್ಸೆಂಟ್ ಜನರಿಗೆ ಅಕ್ಕಿ ಹಣ ಜನವರಿ ತಿಂಗಳದು ಹೋಗ್ಬೇಕಾಗಿರುತ್ತೆ. ಇಲ್ಲಿ ನೀವು ಹತ್ತು ಪರ್ಸೆಂಟ್ ಒಳಗಡೆ ಇದ್ದೀರಾ ಅಂದರೆ ನಿಮ್ಗೆ ಆಗಲೇ ಜನವರಿ ತಿಂಗಳದು ಅಕ್ಕಿ ಹಣ ಬಂದಿರುತ್ತೆ, ನೀವೆಲ್ಲರೂ ಕೂಡ ಆರಾಮಾಗಿರ್ತೀರ. ಇಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಬಂದಿರಲ್ಲ, ಆ ಒಂದು ಕ್ಯಾಟಗರಿಯಲ್ಲಿ ಇರ್ತೀರಾ ಅಂದರೆ ನೀವು ಯಾವಾಗ ಬರುತ್ತೆ ಅಂತ ನೀವು ವೆಯ್ಟ್ ಮಾಡ್ತಾ ಇರ್ತೀರ, ಇನ್ನೂ ಬಂದಿಲ್ವಲ್ಲ ಅಂತ. ನಿಮಗೂ ಕೂಡ ಒಂದು ಗುಡ್ ನ್ಯೂಸ್ನ ಕೊಟ್ಟಿರೋದೇನೆಂದರೆ ಯಾವಾಗ ಬರುತ್ತೆ ಅನ್ನೋದು ಒಂದು ಮಾಹಿತಿನ ಆಹಾರ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪ ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿ ಪ್ರಕಾರ ಇಲ್ಲಿ ಜನವರಿ ತಿಂಗಳದು ಅಕ್ಕಿ ಹಣ ಏನಾಗಿದೆ ಅಂದರೆ, ಇಲ್ಲಿ ಸ್ವಲ್ಪ ದಿನ ಹಾಕಿದರೆ ಮೂರರಿಂದ ನಾಲ್ಕು ದಿನದವರೆಗೂ ಕೂಡ, ಅದಾದಮೇಲೆ ಸ್ವಲ್ಪ ಸರ್ವರ್ ಇಶ್ಯೂ ಬಂದಿರೋದ್ರಿಂದ ಒಂದಷ್ಟು ದಿನ ಸ್ಟಾಪ್ ಮಾಡಿದರೆ, ಅದರಿಂದ ನೀವು ಯಾರು ಕೂಡ ಜನವರಿ ತಿಂಗಳದು ಅಕ್ಕಿ ಹಣ ನೀವು ಎಷ್ಟೊಂದು ಜನ ರಿಸೀವ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಜನ ಮಾತ್ರ ನೀವು ರಿಸೀವ್ ಮಾಡ್ಕೊಂಡಿದ್ರೆ ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ. ಮತ್ತೆ ಇವಾಗ ಸರ್ವರ್ ಪ್ರಾಬ್ಲಮ್ ಏನಿದೆಯಲ್ಲ ಎಲ್ಲಾನು ಕೂಡ ಫಿಕ್ಸ್ ಮಾಡ್ತಾ ಇದ್ದೀರಾ. ಅದರಿಂದ ನಿಮಗೆ ಜನವರಿ ತಿಂಗಳು ಅಕ್ಕಿ ಹಣ ಏನಾಗುತ್ತೆ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ನಿಮಗೆ ಬರೋಕ್ಕೆ. ಇಲ್ಲಿ ಮುಂದಿನ ವಾರ ಆ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನ ರಿಸೀವ್ ಮಾಡ್ಕೋತೀರಾ. ಮತ್ತೆ ನೆಕ್ಸ್ಟ್ ತಿಂಗಳು ಹತ್ತನೇ ತಾರೀಕು ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಕೂಡ ಜನವರಿ ತಿಂಗಳದು ಅಕ್ಕಿ ಹಣ ಯಾರ್ಯಾರಿಗೆ ಬಂದಿರಲ್ಲ ನೀವೆಲ್ಲರೂ ಕೂಡ ರಿಸೀವ್ ಮಾಡ್ಕೋತೀರಾ. ಈ ಒಂದು ವಿಡಿಯೋನ ಯಾರು ಅಕ್ಕಿ ಹಣ ಪಡ್ಕೋತಾ ಇರ್ತಾರೋ ಅವ್ರಿಗೆ ಶೇರ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ಅನ್ನಭಾಗ್ಯ ಯೋಜನೆ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದ.